ಇಂದು ಚಿನ್ನ ಬೆಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ದರ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರದಲ್ಲಿಯೂ ಇಳಿಕೆಯಾಗುವ ಬದಲು ಏರಿಕೆಯಾಗಿದ್ದು, ಒಂದು ಗ್ರಾಂಗೆ ಒಂಬತ್ತು ಸಾವಿರದ ಅರವತ್ತೈದು ರೂಪಾಯಿಯಾಗಿದ್ದು, ನಿನ್ನೆ ಒಂಬತ್ತು ಸಾವಿರದ ಇಪ್ಪತ್ತು ರೂಪಾಯಿ ಇದ್ದ ಬೆಲೆಯಲ್ಲಿ ನಲವತ್ತೈದು ರೂಪಾಯಿ ಏರಿಕೆ ಕಂಡುಬಂದಿದೆ. ಹತ್ತು ಗ್ರಾಂಗೆ ತೊಂಬತ್ತು ಸಾವಿರದ ಆರುನೂರ ಐವತ್ತು ರೂಪಾಯಿ ಹಾಗೂ ನೂರು ಗ್ರಾಂಗೆ ಒಂಬತ್ತು ಲಕ್ಷದ ಆರು ಸಾವಿರದ ಐನೂರು ರೂಪಾಯಿ ನಿಗದಿಯಾಗಿದೆ. ನಾಲ್ಕು ಸಾವಿರದ ಐನೂರು ರೂಪಾಯಿಗಳಷ್ಟು ಏರಿಕೆಯಾಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಒಂದು ಗ್ರಾಂಗೆ ಒಂಬತ್ತು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿ ನಿಗದಿಯಾಗಿದ್ದು, ನಿನ್ನೆ ಒಂಬತ್ತು ಸಾವಿರದ ಎಂಟುನೂರ ನಲವತ್ತು ರೂಪಾಯಿ ಇದ್ದ ಬೆಲೆಯಲ್ಲಿ ಬೆಲೆಯಲ್ಲಿ ಹೋಲಿಸಿದರೆ ನಲವತ್ತೊಂಬತ್ತು ರೂಪಾಯಿ ಏರಿಕೆಯಾಗಿದೆ. ಇದರ ಜೊತೆಗೆ ಹತ್ತು ಗ್ರಾಂಗೆ ತೊಂಬತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ ಮತ್ತು ನೂರು ಗ್ರಾಂಗೆ ಒಂಬತ್ತು ಲಕ್ಷದ ಎಂಬತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿ ಆಗಿದೆ. ಅಂದರೆ ನೂರು ಗ್ರಾಂಗೆ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿಗಳಷ್ಟು ಏರಿಕೆಯಾಗಿದೆ. ಇಂದು ಬೆಳ್ಳಿ ಬೆಲೆಯಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ. ಪ್ರತಿ ಗ್ರಾಂ ಬೆಳ್ಳಿ ಬೆಲೆ ನೂರ ಹತ್ತು ರೂಪಾಯಿ ಇದೆ. ಹತ್ತು ಗ್ರಾಂ ಬೆಳ್ಳಿ ಬೆಲೆ ಇಂದು ಒಂದು ಸಾವಿರದ ನೂರು ರೂಪಾಯಿ ಆಗಿದೆ. ನೂರು ಗ್ರಾಂ ಬೆಳ್ಳಿ ಬೆಲೆ ಇಂದು ಹನ್ನೊಂದು ಸಾವಿರ ರೂಪಾಯಿ ಆಗಿದ್ದು, ಒಂದು ಕೆ ಜಿ ಬೆಳ್ಳಿ ಬೆಲೆ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಆಗಿದೆ. ನಿನ್ನೆ ಈ ಬೆಲೆ ಒಂದು ಲಕ್ಷದ ಏಳು ಸಾವಿರದ ಏಳ್ನೂರು ರೂಪಾಯಿ ಆಗಿದ್ದು, ಈ ಬೆಲೆ ನಿನ್ನೆಯಂತೆಯೇ ಕಾಯ್ದುಕೊಂಡಿದೆ.